ಪ್ರೇರಣೆ ಒಳಗಿನಿಂದ ಬಂದಾಗ ಅದು ಶಾಶ್ವತವಾಗಿರುತ್ತದೆ. ಹೊರಗಿನವರು ಹೇಳಿದ ಮಾತುಗಳು ಕೆಲವು ದಿನ ಮಾತ್ರ ಉತ್ಸಾಹ ಕೊಡುತ್ತವೆ. ಆದರೆ ನೀನು ನಿನ್ನೊಳಗೆ ನಿನ್ನ ಗುರಿಯ ಚಿತ್ರವನ್ನು ಕಾಣುತ್ತಾ ಇದ್ದರೆ ನಿನ್ನ ಪ್ರಯಾಣ ನಿಲ್ಲುವುದಿಲ್ಲ. ಪ್ರತಿದಿನ ಬೆಳಗ್ಗೆ ಎದ್ದು ನಿನ್ನ ಗುರಿಯನ್ನು ನೆನಪಿಸಿಕೊ. ನಾನು ಮಾಡಬಹುದು ಎಂದು ನಿನಗೆ ಹೇಳಲು. ಅದು ನಿನ್ನ ಮನಸ್ಸಿನಲ್ಲಿ ಹೊಸ ಶಕ್ತಿ ತುಂಬುತ್ತದೆ. ಜೀವನದಲ್ಲಿ ಯಶಸ್ಸು ಬಂದಾಗ ಎಲ್ಲರೂ ಕೈತಟ್ಟುತ್ತಾರೆ. ಆದರೆ ನೀನು ಹೋರಾಟ ಮಾಡುತ್ತಿರುವಾಗ ಯಾರೂ ಕಾಣುವುದಿಲ್ಲ. ಆದರೂ ಇದೇ ಸಮಯದಲ್ಲಿ ನಿನ್ನೊಳಗಿನ ಧೈರ್ಯ ಬೆಳೆಯುತ್ತದೆ. ನೆನಪಿರಲಿ, ಕತ್ತಲೆ ಇಲ್ಲದೆ ನಕ್ಷತ್ರಗಳು ಕಾಣುವುದಿಲ್ಲ. ಹಾಗೆಯೇ ಕಷ್ಟಗಳಿಲ್ಲದೆ ಶಕ್ತಿ ಅರಿವಾಗುವುದಿಲ್ಲ. ಪ್ರೇರಣೆ ಎಂದರೆ ಕೇವಲ ಮಾತಲ್ಲ, ಅದು ನಿನ್ನ ನಡೆ. ನೀನು ನಿನ್ನ ಜೀವನವನ್ನು ಹೇಗೆ ನೋಡುತ್ತೀಯೋ ಅದೇ ನಿನ್ನ ಶಕ್ತಿ. ಕೆಲವರು ಸಮಸ್ಯೆಗಳನ್ನು ನೋಡುತ್ತಾರೆ, ಕೆಲವರು ಪರಿಹಾರ ಹುಡುಕುತ್ತಾರೆ. ಯಾರು ಯಶಸ್ವಿಯಾಗುತ್ತಾರೆ? ಯಾರು ಯಶಸ್ವಿಯಾಗುತ್ತಾರೆ? ಪರಿಹಾರ ಹುಡುಕುವವರು. ಪ್ರತಿದಿನ ಸ್ವಲ್ಪ ಬೆಳವಣಿಗೆ ಮಾಡು. ಇಂದು ನೀನು ನಿನ್ನೆಗಿಂತ ಸ್ವಲ್ಪ ಮೇಲು ಆಗಿದ್ದರೆ ಸಾಕು. ಇದು ನಿನ್ನ ಪ್ರಯಾಣದ ಜಯ. ಕೊನೆಗೆ, ಜೀವನದ ನಿಜವಾದ ಪ್ರೇರಣೆ ಎಂದರೆ ನೀನು ನಿನ್ನ ಮೇಲೆ ನಂಬಿಕೆ ಇಡುವುದು. ಯಾರೂ ನಿನ್ನನ್ನು ನಿಲ್ಲಿಸಲು ಸಾಧ್ಯವಿಲ್ಲ ನಿನ್ನ ಆತ್ಮವಿಶ್ವಾಸ ಬಲವಾದಾಗ. ಯಾಕೆಂದರೆ ದೇವರು ನಿನ್ನೊಳಗೆ ಅನಂತ ಶಕ್ತಿಯನ್ನು ಕೊಟ್ಟಿದ್ದಾನೆ. ಅದನ್ನು ನಂಬು, ಪ್ರಯತ್ನಿಸು ಮತ್ತು ಯಶಸ್ಸನ್ನು ನಿನ್ನದಾಗಿಸು. ನಿನ್ನೊಳಗಿನ ಅಗ್ನಿಯೇ ನಿನ್ನ ಪ್ರೇರಣೆ. ಅದನ್ನು ಆರಿಸಬೇಡ. ಇಷ್ಟ ಆಯ್ತಾ? ಒಮ್ಮೆ Like ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಮತ್ತೆ ಇಂಥ ಮೋಟಿವೇಶನ್ ವಿಡಿಯೋಸ್ ಬೇಕಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.